ಆ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our spardha mahiti YouTube channel. ಈ ಕ್ಲಾಸಕ್ಕೆ ನೋಡೋಣ ಅಂದ್ರೆ ರಕ್ತ ಕಣಗಳ ಯಾವುದು ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡೋಣ. ರಕ್ತ ಕಣವು ಅಥವಾ ರಕ್ತವು ನಮ್ಮ ದೇಹದ ದ್ರವ ರೂಪದ ಸಂಯೋಜಕ ಅಂಗವಾಗಿದೆ. ಯಾವುದು? ರಕ್ತವು ನಮ್ಮ ದೇಹದ ದ್ರವ ರೂಪದ ಸಂಯೋಜಕ ಅಂಗವಾಗಿದೆ. ರಕ್ತವು ನಮ್ಮ ದೇಹಕ್ಕೆ ಪ್ರಮುಖವಾಗಿ ಬೇಕಾಗಿರುವಂತಹ ಕಣಗಳಾಗಿವೆ. ಏನಕ್ಕಂದ್ರೆ ಆಮ್ಲಜನಕವನ್ನು ಎಲ್ಲ ಪಾರ್ಟ್ಸ್ಗಳಿಗೆ ಕೊಂಡೊಯ್ಯಲು ರಕ್ತ ಕಣಗಳನ್ನು ಪ್ರಮುಖವಾಗಿ ನಾಲ್ಕು ಘಟಕಗಳನ್ನಾಗಿ ಮಾಡಲ್ಪಟ್ಟಿದೆ. ಯಾವುದು? ರಕ್ತ ಕಣಗಳನ್ನು ನಾಲ್ಕು ಘಟಕಗಳಾಗಿ ಮಾಡಲ್ಪಟ್ಟಿದೆ. ಫಸ್ಟ್ ಯಾವುದು? ಒಂದನೇದು ಕೆಂಪು ರಕ್ತ ಕಣಗಳು, ಎರಡನೇದು ಬಿಳಿ ರಕ್ತ ಕಣಗಳು, ಮೂರನೇದು ಕಿರುತಟ್ಟೆಗಳು, ನಾಲ್ಕನೇದು ಯಾವ್ದಂದ್ರೆ ಪ್ಲಾಸ್ಮಾ. ಇವುಗಳು ರಕ್ತ ಕಣಗಳ ಮುಖ್ಯವಾದ ಘಟಕಗಳಾಗಿವೆ. ಫಸ್ಟ್ನೇದು ಯಾವ್ದು ನೋಡೋಣ ಅಂದ್ರೆ ಕೆಂಪು ರಕ್ತ ಕಣಗಳು. ಯಾವುದು? ಕೆಂಪು ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡೋಣ. ರಕ್ತವು ಅಥವಾ ಕೆಂಪು ರಕ್ತವು ಒಂದು ದ್ರವ ರೂಪದ ಸಂಯೋಜಕ ಅಂಗವಾಗಿದೆ. ಯಾವುದು? ಕೆಂಪು ರಕ್ತವು ಒಂದು ದ್ರವ ರೂಪದ, ಕೆಂಪು ರಕ್ತವು ಒಂದು ದ್ರವ ರೂಪದ ಸಂಯೋಜಕ ಅಂಗವಾಗಿದೆ. ಪ್ಲಾಸ್ಮಾ ಎಂಬ ತದ್ರೂಪ ಮಾತೃಕೆಯಿಂದ ಕೂಡಿರುತ್ತದೆ. ಹೌದು, ಇದು ಪ್ಲಾಸ್ಮಾ ಎಂಬ ಮಾತೃಕೆಯಿಂದ ಕೆಂಪು ರಕ್ತ ಕಣಗಳು ಕೂಡಿರುತ್ತವೆ. ಕೆಂಪು ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಎರಿಥ್ರೋಸೈಟ್ ಎಂದು ಕರೆಯುತ್ತಾರೆ. ಯಾವುದು? ಕೆಂಪು ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂದ್ರೆ ಎರಿಥ್ರೋಸೈಟ್ ಎಂದು ಕರೆಯುತ್ತಾರೆ. ಎರಿಥ್ರೋಸೈಟ್ ಎಂದು ಕರೆಯುವರು. ಅದು ಕೆಂಪು ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಎರಿಥ್ರೋಸೈಟ್ ಎಂದು ಕರೆಯುವರು. ಕೆಂಪು ರಕ್ತ ಕಣದ ದುಂಡಿಗೆ ತಗ್ಗಿನ ತಟ್ಟೆಯಂತೆ ಇರುತ್ತವೆ. ಯಾವುದು ಕೆಂಪು ರಕ್ತ ಕಣಗಳು ದುಂಡಗೆ ತಗ್ಗಿದ ತಟ್ಟೆ ಹಂಗೆ ಇದೆ. ಕೆಂಪು ರಕ್ತ ಕಣಗಳು ಇದೇ ತರ ಸ್ಟ್ರಕ್ಚರ್ ಅನ್ನು ಹೊಂದಿರುತ್ತವೆ. ಆರೋಗ್ಯವಂತ ಮನುಷ್ಯನಲ್ಲಿ ಒಂದು ಘನ ಮಿಲಿಮೀಟರ್ ರಕ್ತದಲ್ಲಿ ಸುಮಾರು ಏನು, ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ ಒಂದು ಘನ ಮಿಲಿಮೀಟರ್ ರಕ್ತದಲ್ಲಿ ಸುಮಾರು 5.4 ಮಿಲಿಯನ್ನಷ್ಟು ಕಣಗಳಿರುತ್ತವೆ ಮಾನವನ ದೇಹದಲ್ಲಿ. ನೆಕ್ಸ್ಟ್ ಕಣಗಳು ಕೂಡಿರುತ್ತವೆ. ಸಸ್ತನಿಗಳ ಕೆಂಪು ರಕ್ತ ಕಣಗಳಲ್ಲಿ ಕೋಶ ಕೇಂದ್ರವಿಲ್ಲದ ಪ್ರಾಣಿ ಯಾವುದು? ಯಾವುದು? ಸಸ್ತನಿಗಳಲ್ಲಿ ಕೆಂಪು ರಕ್ತ ಕಣಗಳ ಕೋಶ ಕೇಂದ್ರವನ್ನು ಹೊಂದಿಲ್ಲದ ಪ್ರಾಣಿ ಯಾವುದಂದ್ರೆ ಜಿಂಕೆ. ಯಾವುದು? ಸಸ್ತನಿಗಳಲ್ಲಿ ಕೆಂಪು ರಕ್ತ ಕಣಗಳಲ್ಲಿ ಕೋಶ ಕೇಂದ್ರ ಹೊಂದಿಲ್ಲದ ಹೊಂದಿಲ್ಲದ ಸಸ್ತನಿ ಯಾವುದಂದ್ರೆ ಜಿಂಕೆ. ಇವು ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಉತ್ಪತ್ತಿಯಾಗುತ್ತೆ. ಯಾವುವು? ಕೆಂಪು ರಕ್ತ ಕಣಗಳು ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಹುಟ್ಟುತ್ತವೆ ಅಥವಾ ಉಗಮ ಹೊಂದುತ್ತವೆ. ಕೆಂಪು ರಕ್ತ ಕಣಗಳು ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಉತ್ಪತ್ತಿಯಾಗುತ್ತವೆ. ಯಾವುವು? ಕೆಂಪು ರಕ್ತ ಕಣಗಳು. ಕೆಂಪು ರಕ್ತ ಕಣಗಳ ಸರಾಸರಿ ಆಯುಷ್ಯ ಅಥವಾ ಎಷ್ಟು ದಿನ ಬದುಕುತ್ತವೆ ಅಂದ್ರೆ ಯಾವುವು? ಕೆಂಪು ರಕ್ತ ಕಣಗಳು ಜೀವಿತ ಅವಧಿ ಎಷ್ಟಂದ್ರೆ 120 ದಿನಗಳು ಜೀವಂತವಾಗಿರುತ್ತವೆ ಕೆಂಪು ರಕ್ತ ಕಣಗಳು. ಯಾವ? ಕೆಂಪು ರಕ್ತ ಕಣಗಳು. ಕೆಂಪು ರಕ್ತ ಕಣಗಳಲ್ಲಿ ಕೆಂಪು ವರ್ಣಕ ಯಾವುದು? ಕೆಂಪು ರಕ್ತ ಕಣ ಕೆಂಪು ವರ್ಣಕ ಹಿಮೋಗ್ಲೋಬಿನ್. ಕೆಂಪು ರಕ್ತ ಕಣಗಳಲ್ಲಿ ಕೆಂಪು ವರ್ಣಕ ಅಥವಾ ವರ್ಣಕ ಯಾವ್ದಿರುತ್ತೆ ಅಂದ್ರೆ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್. ಈ ವರ್ಣಕವು ಕಬ್ಬಿಣ ಸಂಯುಕ್ತ ವಸ್ತುವಿನಿಂದ ಕೂಡಿರುತ್ತದೆ. ಯಾವುದು? ಹಿಮೋಗ್ಲೋಬಿನ್. ಕಬ್ಬಿಣದ ಸಂಯುಕ್ತ ವಸ್ತುವಿನಿಂದ ಹಿಮೋಗ್ಲೋಬಿನ್ ಕೂಡಿರುತ್ತದೆ. ಕೆಂಪು ರಕ್ತ ಕಣಗಳು, ಇದು ಕೆಂಪು ರಕ್ತ ಕಣಗಳು ಹಿಮೋಗ್ಲೋಬಿನ್ ಕಬ್ಬಿಣ ಫೋಲಿಕ್ ಆಮ್ಲದ ಕೊರತೆಯಿಂದ ಯಾವ ರೋಗ ಬರ್ತದ? ಅನಿಮಿಯ ಬರುತ್ತದೆ. ಯಾವುದು? ಸಿಕಲ್ ಸೆಲ್ ಅನಿಮಿಯಾ ಅಂತರಲ್ಲಿದೆ. ಅನಿಮಿಯ ರೋಗವು ಉಂಟಾಗುತ್ತದೆ. ರಕ್ತ ಕಣಗಳಲ್ಲಿ ಕೆಂಪು ರಕ್ತ ಕಣಗಳ ಸಂಖ್ಯೆ ಎಷ್ಟು? ಕೆಂಪು ರಕ್ತ ಕಣಗಳ ಸಂಖ್ಯೆ 3 ಮಿಲಿಯನ್ ಗಳಿಗಿಂತ ಕಡಿಮೆಯಾದಾಗ ಅನಿಮಿಯವು ಉಂಟಾಗುತ್ತದೆ. ಆದಾಗ ಅನಿಮಿಯ ಉಂಟಾಗುತ್ತದೆ. ತೀವ್ರ ಅನಿಮಿಯ ರೋಗದ ಚಿಕಿತ್ಸೆಯಲ್ಲಿ ರೇಡಿಯೋ ಕಬ್ಬಿಣವನ್ನು ಬಳಸುತ್ತಾರೆ. ಏನು? ತೀವ್ರಗತಿಯಾಗಿ ಅನಿಮಿಯ ಉಂಟಾದರೆ ಕಬ್ಬಿಣದ ರೇಡಿಯೋವನ್ನು ಬಳಸುತ್ತಾರೆ. ಕೆಂಪು ರಕ್ತ ಕಣಗಳ ಅತಿಯಾದ ಉತ್ಪಾದನೆಯಿಂದ ಪಾಲಿಸೈಥೆಮಿಯಾ ಇದು ಹೃದಯಾಘಾತಕ್ಕೆ ಕಾರಣವಾಗುತ್ತದೆ. ಅದು ಕೆಂಪು ರಕ್ತ ಕಣಗಳ ಅತಿಯಾದ ಉತ್ಪಾದನೆಯಿಂದ ಯಾವ್ದು ಬರುತ್ತದೆ ಅಂದ್ರೆ ಪಾಲಿಸೈಥೆಮಿಯಾ. ಕೆಂಪು ರಕ್ತ ಕಣಗಳು ಅತಿಯಾದ ಉತ್ಪಾದನೆಯಿಂದ ಯಾವ ರೋಗ ಬರುತ್ತದೆ ಅಂದ್ರೆ ಪಾಲಿಸೈಥೆಮಿಯಾ.
ಸೈಥೆಮಿಯಾ ಎಂಬ ರೋಗವು ಕಂಡುಬರುತ್ತದೆ. ಇದು ಯಾವುದು? ಇದು ಪಾಲಿಸೈಥೆಮಿಯಾ ಅಂದರೆ ಹೃದಯಾಘಾತಕ್ಕೆ ಕಾರಣವಾಗುತ್ತದೆ. ಕಾರಣವಾಗುತ್ತದೆ. ಅತಿ ಚಿಕ್ಕ ಕೆಂಪು ರಕ್ತ ಕಣಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಅಥವಾ ಜಿಂಕೆಗಳಲ್ಲಿ ಜಿಂಕೆ ಯಾವುದಂದ್ರೆ ಏನು? ಅತಿ ಚಿಕ್ಕ ಕೆಂಪು ರಕ್ತ ಕಣಗಳನ್ನು ಚಿಕ್ಕ ಕೆಂಪು ರಕ್ತ ಕಣಗಳು ಹೊಂದಿರುವ ಕಣಗಳು ಹೊಂದಿರುವ ಜಿಂಕೆ ಯಾವುದಂದ್ರೆ ಯಾವುದು? ಕಸ್ತೂರಿ ಜಿಂಕೆ. ಕಸ್ತೂರಿ ಎಷ್ಟು ಹೊಂದಿರುತ್ತಂದ್ರೆ ಬರೀ ಕೇವಲ 2.4 ಮಿಲಿಮೀಟರ್ ಅಷ್ಟು, ಮಿಲಿಲೀಟರ್ ಅಷ್ಟು ಕಸ್ತೂರಿ ಜಿಂಕೆಯು ರಕ್ತ ಕಣಗಳನ್ನು ಅಥವಾ ಅತಿ ಚಿಕ್ಕ ಕೆಂಪು ರಕ್ತ ಕಣಗಳನ್ನು ಹೊಂದಿರುವ ಜೀವಿಯಾಗಿದೆ. ಸಸ್ತನಿಗಳಲ್ಲಿ ಅತಿ ದೊಡ್ಡ ಕೆಂಪು ರಕ್ತಗಳನ್ನು ಹೊಂದಿರುವ ಜೀವಿ ಯಾವುದು ಅಂದ್ರೆ ಆನೆ. ಯಾವುದು? ಸಸ್ತನಿಗಳಲ್ಲಿ ಅತಿ ದೊಡ್ಡ ದೊಡ್ಡ ಕೆಂಪು ರಕ್ತ ಕಣಗಳನ್ನು ಹೊಂದಿರುವ ಜೀವಿ ಯಾವುದಂದ್ರೆ ಯಾವುದು? ಆನೆ. ಸಸ್ತನಿಗಳಲ್ಲೇ.
ಕೆಂಪು ರಕ್ತ ಕಣಗಳಿಗೆ ಸಂಶ್ಲೇಷಣೆಗೆ ಅವಶ್ಯಕವಾಗಿರುವ ವಿಟಮಿನ್ಗಳು ಯಾವುವು ಅಂದ್ರೆ B12 ಮತ್ತು ಯಾವುದು? B12 ಮತ್ತು B9. ಈ ವಿಟಮಿನ್ಗಳು ಕೆಂಪು ರಕ್ತ ಕಣಗಳ ಸಂಶ್ಲೇಷಣೆಗೆ ಅವಶ್ಯಕವಾಗಿ ಕಂಡುಬರುವ ಅಥವಾ ಅವಶ್ಯಕವಾಗಿ ಬೇಕಾಗಿರುವಂತಹ ವಿಟಮಿನ್ಗಳಾಗಿವೆ. ನೆಕ್ಸ್ಟ್ ನೋಡೋದಾದ್ರೆ ಯಾವುದು? ಕೆಂಪು ರಕ್ತ ಕಣಗಳ ಮುಗೀತು. ನೆಕ್ಸ್ಟ್ ಯಾವುದು? ಬಿಳಿ ರಕ್ತ ಕಣಗಳು. ಯಾವುದು ನೆಕ್ಸ್ಟ್? ಬಿಳಿ ರಕ್ತ ಕಣಗಳು. ನೆಕ್ಸ್ಟ್ ಯಾವ್ದಂದ್ರೆ ಬಿಳಿ ರಕ್ತ ಕಣಗಳು. ಯಾವುದು? ಬಿಳಿ ರಕ್ತ ಕಣಗಳು. ಇಲ್ಲಿ ನೋಡಿ, ಇದೆ ಬಿಳಿ ರಕ್ತ ಕಣಗಳು. ಬಿಳಿ ರಕ್ತ ಕಣವು ಮಾನವನ ದೇಹಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ ಅಂಗವಾಗಿದೆ. ಯಾಕಂದ್ರೆ ಇದು ಮಾನವ ದೇಹಕ್ಕೆ ಬರುವಂತಹ ರೋಗಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಬಿಡುಗಡೆ ಮಾಡಿ ಆ ರೋಗಗಳ ವಿರುದ್ಧ ಹೋರಾಡುತ್ತದೆ. ಬಿಳಿ ರಕ್ತ ಕಣಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನ್ ಕರೀತಾರೆ ಅಂದ್ರೆ ಲ್ಯೂಕೋಸೈಟ್ಸ್ ಎಂದು ಕರೆಯುವರು. ಇದು ಬಿಳಿ ರಕ್ತ ಕಣಗಳ ಬಗ್ಗೆ, ರಕ್ತದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಸಾರಿ ಲ್ಯೂಕೋಸೈಟ್ಸ್ ಎಂದು ಕರೆಯುವರು. ಸೈಟ್ಸ್ ಎಂದು ಕರೆಯುವರು. ಬಿಳಿ ರಕ್ತ ಕಣಗಳು ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಉತ್ಪತ್ತಿಯಾಗುತ್ತವೆ. ಇವು ಬಿಳಿ ರಕ್ತ ಕಣಗಳು ಕೂಡ ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಉತ್ಪತ್ತಿಯಾಗುತ್ತವೆ. ಬಿಳಿ ರಕ್ತ ಕಣಗಳು ಅಮೀಬಾ ಆಕಾರವನ್ನು ಹೊಂದಿರುತ್ತವೆ. ಯಾವ ಬಿಳಿ ರಕ್ತ ಕಣಗಳು ಅಮೀಬಾ ಆಕಾರವನ್ನು ಹೊಂದಿರುತ್ತವೆ. ಆಕಾರವನ್ನು ಹೊಂದಿರುತ್ತವೆ. ದೇಹವನ್ನು ಪ್ರವೇಶಿಸುವ ರೋಗಾಣುಗಳ ವಿರುದ್ಧ ರೋಗ ನಿರೋಧಕ ಶಕ್ತಿಯನ್ನು ಬಿಡುಗಡೆ ಮಾಡಿ ಅದನ್ನು ಕೊಲ್ಲುತ್ತದೆ. ಬಿಳಿ ರಕ್ತ ಕಣಗಳು ಸೈನಿಕರ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತದೆ. ಬಿಳಿಯ ರಕ್ತ ಕಣಗಳ ಸರಾಸರಿ ಜೀವಿತಾವಧಿ 2 ವಾರ. ಯಾವುದು? ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟಂದ್ರೆ 2 ವಾರಗಳು. ದೇಹದ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಯಾವುದು? ಬಿಳಿ ರಕ್ತ ಕಣಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಬಿಳಿ ರಕ್ತ ಕಣಗಳ ಸಂಖ್ಯೆ ಅತಿ ಹೆಚ್ಚಾದಾಗ ರಕ್ತ ಕ್ಯಾನ್ಸರ್ ಅಥವಾ ಲುಕಿಮಿಯಾ ಎಂಬ ರೋಗ ಉಂಟಾಗುತ್ತದೆ. ಅದು ಬಿಳಿ ರಕ್ತ ಕಣಗಳು ಅತಿ ಹೆಚ್ಚಾದಾಗ ಲ್ಯುಕೀಮಿಯಾ ಎಂಬ ಕಾಯಿಲೆ ಉಂಟಾಗುತ್ತದೆ ಅಥವಾ ರಕ್ತದ ಕ್ಯಾನ್ಸರ್ ಉಂಟಾಗುತ್ತದೆ. ಇದು 1 ಘನ ಮಿಲಿಮೀಟರ್ ರಕ್ತದಲ್ಲಿ ಎಷ್ಟು? 1 ಘನ ಮಿಲಿಮೀಟರ್ನಲ್ಲಿ ಇಲ್ಲಿ ಮಿಲಿಮೀಟರ್ ರಕ್ತದಲ್ಲಿ 11,000ಕ್ಕಿಂತ ಹೆಚ್ಚಾದಾಗ ಲುಕಿಮಿಯಾ ಎಂಬ ರೋಗವು ಉಂಟಾಗುತ್ತದೆ. ಲುಕಿಮಿಯಾ ರೋಗ ತೀವ್ರವಾದಾಗ ಮನುಷ್ಯನು 100 ದಿನಗಳಿಂತಲೂ ಹೆಚ್ಚು ಬದುಕುವುದಿಲ್ಲ. ಲುಕಿಮಿಯಾ ಮನುಷ್ಯನ ದೇಹ ಸೇರಿದಾಗ ಅಥವಾ ಲುಕಿಮಿಯಾ ರೋಗ ಬಂದಾಗ ಮನುಷ್ಯನು 100 ದಿನಗಳ ಕಾಲ ಅಥವಾ 100 ದಿನಗಳಿಗಿಂತಲೂ ಹೆಚ್ಚಿಗೆ ಬದುಕುವುದಿಲ್ಲ. ಗಿಂತಲೂ ಹೆಚ್ಚು ಬದುಕುವುದಿಲ್ಲ.
ಬಿಳಿ ರಕ್ತ ಕಣಗಳು ಕಡಿಮೆಯಾದಾಗ ಲುಕಿಮಿಯಾ ಅಥವಾ ಲುಕೋಪೆನಿಯಾ ಉಂಟಾಗುತ್ತದೆ. ಬಿಳಿ ರಕ್ತ ಕಣಗಳು ಕಡಿಮೆಯಾದಾಗ ಯಾವ ರೋಗ ಉಂಟಾಗುತ್ತೆ ಅಂದ್ರೆ ಲ್ಯುಕೋಪೆನಿಯಾ. ಲ್ಯುಕೋಪೆನಿಯಾ ಉಂಟಾಗುತ್ತದೆ ಬಿಳಿ ರಕ್ತ ಕಣಗಳು ಕಡಿಮೆಯಾದರೆ. ಈ ರಕ್ತ ಕಣಗಳಲ್ಲಿ ಎರಡು ರೀತಿಯ ಬಿಳಿ ರಕ್ತ ಕಣಗಳು ಕಂಡುಬರುತ್ತವೆ. ಯಾವುದು? ಎರಡು ರೀತಿಯ ರಕ್ತ ಕಣಗಳು ಕಂಡುಬರುತ್ತವೆ. ಒಂದೇದು ಯಾವುದಂದ್ರೆ ನ್ಯೂಟ್ರೋಫಿಲ್. ಅದು ಒಂದೇದು ನ್ಯೂಟ್ರೋಫಿಲ್ಗಳು. ಎರಡನೇದು ಬೆಸೋಫಿಲ್ಸ್ಗಳು. ಯಾವುದು? ಬೆಸೋಫಿಲ್ಸ್. ಒಂದೇದು ನೋಡೋದಾದ್ರೆ ಯಾವುದು? ನ್ಯೂಟ್ರೋಫಿಲ್. ದೇಹವನ್ನು ಪ್ರವೇಶಿಸುವ ಬ್ಯಾಕ್ಟೀರಿಯಾಗಳನ್ನು ಸುತ್ತುವರೆದು ನಾಶಪಡಿಸುತ್ತವೆ. ಇವು ಹೆಚ್ಚಾಗುವುದಕ್ಕೆ ನ್ಯೂಟ್ರೋಫಿಲ್ ಎನ್ನುತ್ತಾರೆ. ಏನಂದ್ರೆ ಈ ರಕ್ತವು ರೋಗವನ್ನು ಪ್ರವೇಶಿಸುವ ಅಥವಾ ದೇಹವನ್ನು ಪ್ರವೇಶಿಸುವ ರೋಗವನ್ನು ಮತ್ತು ರೋಗಗಳ ವಿರುದ್ಧ ಹೋರಾಡುತ್ತದೆ. ಬೆಸೋಫಿಲ್ ಅಂದ್ರೆ ಪ್ರೋಟೀನ್ ಅನ್ನು ಸ್ರವಿಸಿ ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುವಂತೆ ಸಹಾಯ ಮಾಡುತ್ತದೆ. ಇದು ನಮ್ಮ ದೇಹದಲ್ಲಿ ರಕ್ತವನ್ನು ಹೆಪ್ಪುಗಟ್ಟದಂಗ ಗಟ್ಟುವಂಗೆ ಮಾಡೋದು ಬೆಸೋಫಿಲ್. ರೋಗಗಳ ವಿರುದ್ಧ ಹೋರಾಡೋದಾದ್ರೆ ನ್ಯೂಟ್ರೋಫಿಲ್ಗಳು. ನೆಕ್ಸ್ಟ್ ನೋಡೋದಾದ್ರೆ ಯಾವುದು? ಕಿರುತಟ್ಟೆಗಳು. ನೆಕ್ಸ್ಟ್ ಯಾವುದು? ಕಿರುತಟ್ಟೆಗಳು. ಕಿರುತಟ್ಟೆಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ ಥ್ರೋಂಬೋಸೈಟ್ಸ್ ಎಂದು ಕರೆಯುವರು. ಕಿರುತಟ್ಟೆಗಳ ಬಗ್ಗೆ ಅಥವಾ ಕಿರುತಟ್ಟೆಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ ಏನ್ ಕರೀತಾರೆ?
ಥ್ರೋಂಬೋಸೈಟ್ಸ್ಗಳೆಂದು ಕರೆಯುತ್ತಾರೆ. ಇವುಗಳು ಅಸ್ಥಿಮಜ್ಜೆ ಕೋಶಗಳ ಸವೆತದಿಂದ ಉತ್ಪತ್ತಿಯಾಗುತ್ತವೆ. ಅಸ್ಥಿಮಜ್ಜೆ ಕೋಶಗಳ ಸವೆತದಿಂದ ಈ ರಕ್ತ ಕಣಗಳು ಉತ್ಪತ್ತಿಯಾಗುತ್ತವೆ. ಇವು ಒಂದು ಘನ ಮಿಲಿಮೀಟರ್ ರಕ್ತದಲ್ಲಿ ಸುಮಾರು ಒಂದು ಘನ ಮಿಲಿಮೀಟರ್ ರಕ್ತ ಕಣಗಳಲ್ಲಿ 2.5 ರಿಂದ 5 ಲಕ್ಷ ಕಣಗಳು ಕಂಡುಬರುತ್ತವೆ. ಇವು ರಕ್ತ ಹೆಪ್ಪುಗಟ್ಟು ಅಥವಾ ರಕ್ತ ಹೆಪ್ಪುಗಟ್ಟಿಸುವಿಕೆಯಲ್ಲಿ ಸಹಾಯವಾಗುತ್ತವೆ. ಕಿರುತಟ್ಟೆಗಳು ಕಡಿಮೆಯಾದಾಗ ಥ್ರಾಂಬೋಸೈಟೋಪೆನಿಯಾ ಉಂಟಾಗುತ್ತದೆ. ಹೌದು, ಕಿರುತಟ್ಟೆಗಳು ಕಡಿಮೆಯಾದಾಗ ಸೈಟೋಫೆನಿಯಾ ಎಂಬ ರೋಗ ಉಂಟಾಗುತ್ತದೆ. ವಿಟಮಿನ್ ಕೆ you ಸಹ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಸಹಾಯ ಮಾಡುತ್ತದೆ. ವಿಟಮಿನ್ ಕೆ ಕೂಡ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಸಹಾಯ ಮಾಡುತ್ತದೆ. ಓಕೆ, ಇಲ್ಲಿಗೆ ಈ ಕ್ಲಾಸ್ ಮುಗೀತು. ನೆಕ್ಸ್ಟ್ ಯಾವ್ದು ನೋಡೋಣ ಅಂದ್ರೆ, ನೆಕ್ಸ್ಟ್ ಕ್ಲಾಸಲ್ಲಿ ಪ್ಲಾಸ್ಮಾ ಮತ್ತು ರಕ್ತ ಕಣಗಳಲ್ಲಿ ಬರುವಂತಹ ರೋಗಗಳು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಈ ಕ್ಲಾಸ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲರೂ ತಪ್ಪದೇ ವೀಕ್ಷಿಸಿ. ಓಕೆ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ನಮ್ಮ ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.